ಸರ್ ಈಗ ನಿಮಗೆ ಗೊತ್ತಿರೋ ಹಾಗೆ ಎಲ್ಲ ಕಡೆ ಇವಾಗ ನೀವು ಒಂಥರ ಕಾಮನ್ ಆಗಿದೆ ಮೊದಲು ಫೀವರ್ಗೆ ಏನು ಕಾಮನ್ ಇತ್ತು ಆ ಥರ ಅವ್ರಿಗೆ ಕ್ಯಾನ್ಸರ್ ಅಂತೆ ಇವ್ರಿಗೆ ಕ್ಯಾನ್ಸರ್ ಅಂತೆ ಲಂಗ್ ಕ್ಯಾನ್ಸರು ಈ ಥರ ಕ್ಯಾನ್ಸರ್ ಬೇರೆ ಬೇರೆ ಥರ ಕ್ಯಾನ್ಸರ್ ಇರುತ್ತೆ ಸೊ ಫಸ್ಟ್ ಆಫ್ ಆಲ್ ಕ್ಯಾನ್ಸರ್ ಅಂದರೆ ಏನು ಸರ್ ಬೇಸಿಕಲಿ ಪ್ಲಸ್ ಯಾವ ಥರ ಕ್ಯಾನ್ಸರ್ ಬರುತ್ತೆ ಏನು ರೀಸನ್ ನಮಸ್ಕಾರ ಡಾಕ್ಟರ್ ಆಂಜನಪ್ಪ ಕರ್ನಾಟಕ ಕ್ಯಾನ್ಸರ್ ಸೊಸೈಟಿಯ ಮೆಡಿಕಲ್ ಚೇರ್ಮನ್ ಇದ್ದೀನಿ ನಾನು ಕೆ ಸಿ ಎಸ್ ಅಂತೀವಿ ನಾವು ವಯಾಳಿ ಕಾವಲ್ನಲ್ಲಿ ನಮ್ಮದೇ ಆದ ಒಂದು ಸಂಸ್ಥೆ ಇದೆ ಅದಕ್ಕೊಬ್ಬರು ಪ್ರೆಸಿಡೆಂಟ್ ಇದ್ದಾರೆ ಒಬ್ಬರು ಸೆಕ್ರೆಟ್ರಿ ಇದ್ದಾರೆ ನಾವೆಲ್ಲ ಇ ಸಿ ಮೆಂಬರ್ಸ್ ಇದ್ದೀವಿ ನಾನೊಬ್ಬ ಚೇರ್ಮನ್ ಇದ್ದೀನಿ ನಾನೊಬ್ಬ ಚೇರ್ಮನ್ ಇದ್ದೀನಿ ಸೊ ನಿಮಗೆ ಈ ಕ್ಯಾನ್ಸರ್ ಬಗ್ಗೆ ಕೆಲವು ವಿಚಾರಗಳು ಯಾಕಂದರೆ ಇದನ್ನು ತಿಳ್ಕೊಬೇಕು ನೀವು ಕ್ಯಾನ್ಸರ್ ಅಂದರೆ ಏನು ನೋಡಿ ರೋಗಗಳಲ್ಲಿ ನಾವು ಮೆಡಿಕಲ್ ಕಾಲೇಜಿನಲ್ಲಿ ಡಿವೈಡ್ ಮಾಡ್ತೀವಿ ಸಾಂಕ್ರಾಮಿಕ ರೋಗಗಳು ಸಾಂಕ್ರಾಮಿಕ ಅಲ್ಲದ ರೋಗಗಳು ಅಂದರೆ ಒಬ್ಬರಿಂದ ಒಬ್ಬರಿಗೆ ಹರಡುವಂಥ ಕಾಯಿಲೆಯನ್ನು ನಾವು ಸಾಂಕ್ರಾಮಿಕ ಇವಾಗ ವೈರಲ್ ಫೀವರ್ ಬಂತು ಕೋವಿಡ್ ಬಂತು ಎಚ್ ಎಮ್ ಟಿ ವಿ ಬಂತು ಇವೆಲ್ಲ ಅಥವಾ ನೆಗಡಿ ಕೆಮ್ಮು ಒಬ್ಬರಿಂದ ಒಬ್ಬರಿಗೆ ಹರಡುವಂಥ ಕಾಯಿಲೆ ಇನ್ನೊಂದು ಗ್ರೂಪು ಇವಾಗ ಸಕ್ಕರೆ ಕಾಯಿಲೆ ಒಬ್ಬರಿಂದ ಒಬ್ಬರಿಗೆ ಹರಡಲ್ಲ ಬಿ ಪಿ ಒಬ್ಬರಿಂದ ಒಬ್ಬರಿಗೆ ಹರಡಲ್ಲ ಕ್ಯಾನ್ಸರ್ ಒಬ್ಬರಿಂದ ಒಬ್ಬರಿಗೆ ಹರಡಲ್ಲ ಕ್ಯಾನ್ಸರ್ ಅಂದರೆ ಏನು ಡಾಕ್ಟ್ರೇ ಇವಾಗ ನೋಡಿ ನನ್ನ ಬೆರಳಿಗೆ ಹದಿನೆಂಟು ವರ್ಷ ಆದಮೇಲೆ ಇಪ್ಪತ್ತೊಂದು ವರ್ಷ ಆದಮೇಲೆ ನಾನು ಬೆಳ್ಳು ಬೆಳೆಯೋದಿಲ್ಲ ಹೆಣ್ಣು ಮಕ್ಕಳಿಗೆ ಹದಿನೆಂಟು ವರ್ಷಕ್ಕೆ ಬೆರಳು ಬೆಳೆಯೋದಿಲ್ಲ ನಯನೇ ಮಾಡಿದ್ರು ಎಂಥ ನ್ಯೂಟ್ರಿಷನ್ ಕೊಟ್ಟರು ಹೋದರೂ ಬೆಳೆಯಲ್ಲ ಆದರೆ ಇಲ್ಲಿ ಒಂದು ಟ್ಯೂಮರ್ ಸ್ಟಾರ್ಟ್ ಆಯಿತು ಅಂದರೆ ಅದು ಊಟ ಕೊಡಲಿ ಹೋಗಲಿ ದಪ್ಪ ದಪ್ಪದಾಗ್ತಾ ಹೋಗ್ತದೆ ಇದು ಸಿಂಪಲ್ ಎಕ್ಸಾಂಪಲು ನಾನೊಂದು ಹೆಣ್ಮಗಳ ಹೊಟ್ಟೆಯಿಂದ ಐವತ್ತು ವರ್ಷದ ಶಾರದಮನ ಹೊಟ್ಟೆಯೊಳಗಿಂದ ಇಪ್ಪತ್ತ್ಮೂರು ಕೆ ಜಿ ಟ್ಯೂಮರ್ ತೆಗ್ತೀನಿ ಅದು ತನ್ನಷ್ಟಿಗೆ ತಾನೇ ಮನುಷ್ಯತ್ತಿಂದ ಆಹಾರ ಎಲ್ಲ ಬೆಡಿತಾ ಬೆಳೀತಾ ಹೋಗುತ್ತೆ ಇದನ್ನು ಅರ್ಬುದ ರೋಗ ಅಂತೀವಿ ನಾವು ಕ್ಯಾನ್ಸರ್ ಯಾಕೆ ಬರುತ್ತೆ ಡಾಕ್ಟ್ರೆ ತುಂಬ ಜನಕ್ಕೆ ಗೊತ್ತು ಡಾಕ್ಟ್ರೆ ಸ್ಮೋಕ್ ಮಾಡಿದರೆ ಲಂಗ್ ಕ್ಯಾನ್ಸರ್ ಅಂತೆ ಹೌದಾ ನೀಚ ದಿ ಕೆಲವು ಕಾರಣಗಳು ನಮಗೆ ಚೆನ್ನಾಗಿ ಗೊತ್ತಿದೆ ಸ್ಮೋಕ್ ಮಾಡಬೇಡ ಅದಕ್ಕೆ ನೀವು ಸಿಗರೇಟ್ ಪ್ಯಾಕ್ ಮೇಲೆ ಕ್ಯಾನ್ಸರ್ದ ಒಂದು ಫೋಟೋ ಹಾಕಿರ್ತೀವಿ ನಾವು ಎಣ್ಣೆ ಕುಡಿಬೇಡ ಸ್ಟೊಮಕ್ ಕ್ಯಾನ್ಸರ್ ಆಗುತ್ತೆ ಕ್ರಾನಿಕ್ ಆಲ್ಕಾಲಿಕ್ಸ್ ದಿನ ಕುಡಿಯೋನ್ಗಲ್ಲ ಲಿವರ್ ಕ್ಯಾನ್ಸರ್ ಆಗುತ್ತೆ ನಿಮಗೆ ಎಷ್ಟು ಸಿಂಪಲಾಗಿ ಕ್ಯಾನ್ಸರ್ ಆಗುತ್ತೆ ಅಂದರೆ ನೀವು ಕಾಶ್ಮೀರಕ್ಕೆ ಹೋಗಿ ಈಗೆಲ್ಲ ವಾರ್ಮರ್ಸ್ ಇದ್ದಾವೆ ಮೊದಲೆಲ್ಲ ಕಾಂಗ್ರಿ ಅಂತ ಒಂದು ಮಡಿಕೆಯೊಳಗೆ ಕೆಂಡ ಹಾಕಿ ಪಾಪ ಬಡವರು ಹೊಟ್ಟೆ ಹಿಂಗೆ ಹಾಕೊಂಡು ಅದುಮ್ಕೊಂಡು ಅವರು ರಾತ್ರಿ ಕಾಲ ಕಳೆಯೋರು ಆ ಬೆಂಕಿ ಬೆಚ್ಚಗಾಗೋದು ನೋ ಡೌಟ್ ಆದರೆ ಚರ್ಮವನ್ನು ಸುಟ್ಟು ಸುಟ್ಟು ಅವರಿಗೆ ಚರ್ಮದ ಕ್ಯಾನ್ಸರ್ ಬರೋದು ಕಾಂಗ್ರಿ ಕ್ಯಾನ್ಸರ್ ಅಂತೀವಿ ನಾವು ನಮ್ಮ ಮಜಾ ಅಂದರೆ ಧೋತಿ ಕ್ಯಾನ್ಸರ್ ನೀವು ತಮಿಳ್ನಾಡ್ಗೆ ಹೋಗಿ ಎಲ್ಲರೂ ಧೋತಿ ಕಳೆದು ನಮ್ಮೂರ ಕಡೆ ಹಳ್ಳಿ ಕಡೆ ಹೆಣ್ಮಕ್ಳು ಟೈಟಾಗಿ ಸೀರೆ ಕಟ್ಟಿ ಬಾಳೆಕಾಯಿ ಅಂತ ಹಿಂಗೆ ಮಾಡಿ ಅದರೊಳಗೆ ಕಡಿ ಬಿಡಿ ಅದು ಇಟ್ಕೋತಾರೆ ಅಂಥವರಿಗೆ ಚರ್ಮ ಇರಿಟೇಟ್ ಆಗಿ ಆಗಿ ಧೋತಿ ಕ್ಯಾನ್ಸರ್ ಅಂತ ಬರುತ್ತೆ ಎಷ್ಟೋ ಜನ ಅದಕ್ಕಿಂತ ಸಿಂಪಲಾಗಿ ನಿಮ್ಗೆ ಹೇಳ್ಬೇಕು ಅಂದರೆ ನಮ್ಮ ಜನ ಎಲ್ಲಡಿಕೆ ಪುಡಿ ಒದು ಫಿಡ್ ಅಂತೀವಿ ಇಲ್ಲಿ ಒತ್ತಿಸ್ಕೊತಾರೆ ಇವತ್ತು ನೀವು ಕಿದ್ವಾಗ ಹೋಗಿ ಹೋಗಿ ನೋಡಿದರೆ ಒಂದು ವಾರ್ಡ್ ತುಂಬ ಎಲ್ಲಡಿಕೆ ತಿಂದು ಚಿಕ್ಕ ಕ್ಯಾನ್ಸರ್ ಒಳಗಿರೋ ಕ್ಯಾನ್ಸರ್ ತೂ ತೊಡ್ಕೊಂಡು ಇಲ್ಲಿ ಬಂದಿದೆ ಅದು ನೋಡಿದ್ರೆ ನೀವು ಗಾಬರಿ ಆಗ್ಬಿಡ್ತೀನಿ ಸೊ ಇವು ಒಂದಷ್ಟು ಕಾರಣಗಳು ಕೆಲವು ಕಾರಣ ಮೊನ್ನೆನೇ ಯಾರೋ ಹೇಳ್ತಾರೆ ಡಾಕ್ಟ್ರೆ ನಮ್ಮ ತಾತ ತುಂಬ ದೈವ ಭಕ್ತ ಏನೂ ಕೆಟ್ಟ ಅಭ್ಯಾಸ ಇರಲಿಲ್ಲ ಆದರೆ ಅವರಿಗೆ ಪ್ಯಾಂಕ್ರಿಯಸ್ನಲ್ಲಿ ಕ್ಯಾನ್ಸರ್ ಯಾಕಾಯಿತು ಡಾಕ್ಟ್ರೆ ವೆರಿ ಸರಳ ಅದು ತಪ್ಪು ಅವ್ರದ್ದಲ್ಲ ಸಮಾಜದ ತಪ್ಪು ಕಲಬೆರಿಕೆ ಆಹಾರ ಕಲಬೆರಿಕೆ ಬಣ್ಣಗಳು ಇವನು ಉಪಯೋಗಿಸಿ ತಾತರಿಗೆ ಗೊತ್ತಿಲ್ಲದಂಗೆ ಮನೆಗೆ ತಂದು ಅಡಿಗೆ ಮಾಡಿ ಉಂಡು ಉಂಡು ಒನ್ ಫೈನ್ ಡೇ ಕ್ಯಾನ್ಸರ್ ಆಫ್ ದಿ ಪ್ಯಾಂಕ್ರಿಯಸ್ ಸ್ಟಮಕ್ ಏನು ಬೇಕಾದ್ರೂ ಆಗ್ಬೋದು ಅದರಿಂದ ನಿಮ್ಗೆ ಏನಂದರೆ ಕ್ಯಾನ್ಸರ್ ಬರೋದು ಹೆಂಗನ ಬಂದ್ಕೊಳ್ಳಿ ಬಂದಿದ್ದನ್ನು ಕಂಡು ಹೆಂಗೆ ಯಾಕಂದ್ರೆ ಇದು ಯಾಕೆ ಇಂಪಾರ್ಟೆಂಟ್ ಅಂದರೆ ನಾನೊಂದು ಸ್ಟೇಟ್ಮೆಂಟ್ ಯಾವಾಗಲೂ ಹೇಳ್ತೀನಿ ಶೀಘ್ರ ಪತ್ತೆ ಕ್ಯಾನ್ಸರ್ ನಾ ಪತ್ತೆ ಭಾಳ ಜನ ಅಂದ್ಕೊಂಡಿದ್ದಾರೆ ಕ್ಯಾನ್ಸರ್ ಈಸ್ ನಾಟ್ ಕ್ಯೂರಬಲ್ ಅಂತ ನಾನು ಹೇಳ್ತೀನಿ ಇಫ್ ಕ್ಯಾನ್ಸರ್ ಈಸ್ ಡಿಟೆಕ್ಟೆಡ್ ಅರ್ಲಿ ಇಟ್ ಕ್ಯಾನ್ ಬಿ ಕ್ಯೂರ್ಡ್ ನಿಮ್ಗೆ ಅರ್ಥ ಆಗಿರಬೇಕು ಬಳೆ ಅಂಗಡಿ ಅಜ್ಜಿ ಬ್ರೆಸ್ಟು ಸ್ಟೇಜ್ ಒನ್ ಎ ಹದಿನೇಳು ವರ್ಷ ಆಯಿತು ನಾನು ಬ್ರೆಸ್ಟ್ ತೆಗೆದು ಅಜ್ಜಿ ಇನ್ನೂ ಬದುಕಿದ್ದಾಳೆ ಅದೇ ಇಲ್ಲೊಂದು ಸಾಫ್ಟ್ವೇರ್ ಇಂಜಿನಿಯರ್ ನವರಂಗ ಹತ್ರ ಸ್ಟೇಜ್ ತ್ರೀ ಬಿ ಬರ್ತಾಳೆ ಅವಳು ಎರಡು ವರ್ಷಕ್ಕೆ ಸತ್ತು ಹೋಗ್ತಾಳೆ ಅನುಪಮ ನಿರಂಜನ್ ನಮ್ಮ ರೈಟರು ಇಪ್ಪ ಹದಿನಾರು ವರ್ಷ ಬದುಕಿದ್ರು ಕ್ಯಾನ್ಸರ್ ಬ್ರೆಸ್ಟ್ ಆಗಿ ಇದು ನಿಮ್ಗೊಂದು ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ಯಾಕಂದರೆ ಬೇಗ ಡಿಟೆಕ್ಷನ್ ಹೆಂಗ್ ಡಿಟೆಕ್ಟ್ ಮಾಡೋದು ಡಾಕ್ಟರ್ ಕೆಲವು ಕಾಮನ್ ಸಿಂಪ್ಟಮ್ಸ್ ಇರ್ತಾರೆ ಯಾರನ್ನೋ ಒಬ್ಬ ಮನುಷ್ಯ ಬಿ ಡಿ ಸಿಗ್ತಾನೆ ಸಿಗ್ರೆಟ್ ಸಿಗ್ತಾನೆ ಕೆಮ್ಮು ತಾನೇ ಅವನೇ ಕೆಮ್ಮು ತಾನೇ ಆದನೇ ಟ್ರೀಟ್ಮೆಂಟ್ ತೊಗೋತಾನೆ ಆದರೆ ಮೂರು ವಾರ ಆದರೂ ಕೆಮ್ಮು ನಿಲ್ಲಿಲ್ಲ ಅಂದರೆ ಅವನಿಗೆ ಚೆಸ್ಟ್ ಎಕ್ಸ್ರೇ ಸಿ ಟಿ ಮಾಡ್ತೀವಿ ಯಾಕಂದರೆ ಇಟ್ ಈಸ್ ಎ ವಾರ್ನಿಂಗ್ ಸೈನ್ ಆಫ್ ಕ್ಯಾನ್ಸರ್ ಯಾರೋ ಒಬ್ಬ ಉಚ್ಚ ನಿಂತ್ಕೋತಾನೆ ಕೆಂಪು ಬರುತ್ತೆ ಅದನ್ನು ಇನ್ಫ್ಯಾಕ್ಟ್ ನನ್ನ ಮೈ ಓನ್ ಸ್ಟೂಡೆಂಟ್ ಕಿಮ್ಸ್ ಒಳಗೆ ನಮ್ಮ ಡಾಕ್ಟರಿಗೆ ಒಬ್ಬ ಹಂಗಾಗಿ ಊಚೆ ಕ್ಯಾಂಪಿಗೆ ಬಂತು ಹೋಗಿ ಸ್ಕ್ಯಾನ್ ಮಾಡಿದರೆ ಇಷ್ಟು ಕ್ಯಾನ್ಸರ್ ಕಿಡ್ನಿ ಇತ್ತು ಮನೆಗೆ ಒಂದು ಸತ್ತೋಗ್ತಾನೆ ಎರಡು ವರ್ಷದೊಳಗೆ ನಿಮಗೆ ಎದುರಿಸ್ತಾ ಇಲ್ಲ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ನಾನು ಸೊ ಇಂಥ ಅನೇಕ ಯಾರೋ ಮೋಷನ್ ಆಫ್ ಬ್ಲಡ್ ಹೋಗುತ್ತೆ ನಮ್ಮ ಜನಿಗೆಲ್ಲ ಎಕ್ಸಸ್ ಪಿ ಟು ಪೈಲ್ಸ್ ಆಗೋದೆ ಅಂತ ಅವರೇ ಸೆಲ್ಫ್ ಡಯಾಗ್ನೋಸ್ ಮಾಡ್ತಾರೆ ನನ್ನ ಹತ್ರ ಬಂದರೆ ನಾನು ಒಬ್ಬನೇ ಏನೂ ನಾಚಿಕೊಳ್ತೀರಾ ಅಸಹ್ಯ ಪಟ್ಟುಕೊಳ್ತೀರ ಒಂದು ಗ್ಲೌಸ್ ಹಾಕಿ ಅವ್ನು ತಿಕ್ಕಿಗ್ ನಾನು ನನ್ನೊಬ್ಬನೇ ಅಂದರೆ ನಾವು ಸರ್ಜನ್ಸು ಒಳಕ್ಕೆ ಹಾಕಿದರೆ ಇಷ್ಟು ತಪ್ಪ ಕ್ಯಾನ್ಸರ್ ಕೂತಿರುತ್ತೆ ಇದನ್ನು ಕಂಡು ಹಿಡಿದು ನಾನು ಅವ್ನು ವಾಸಿ ಮಾಡಿ ಅವ್ನ ಜೀವ ಉಳಿಸ್ಕೊಡ್ತೀನಿ ಇಂಥವನೇ ಅದಕ್ಕೆ ನಾನು ಹೇಳ್ತಿರೋದು ಏನಂದರೆ ದಯವಿಟ್ಟು ಸ್ಪೆಷಲಿಸ್ಟ್ ಹತ್ರ ಬನ್ನಿ ನೀವು ಅವ್ನು ಯಾರೋ ನಾಲ್ಕನೇ ಸ್ಟೇಜ್ನೊಳಗೂ ಒಂದು ಗ್ಲಾಸ್ ಹಣ್ಣು ಒಂದು ಚೀಟಿಗೆ ಉಪ್ಪು ಸಕ್ಕರೆ ಹಾಕಿ ಕೊಡ್ತೀನಿ ವಾಸಿ ಆಗ್ಬಿಡುತ್ತೆ ನೀವೇ ಕೀಮೊಥೆರಪಿ ಅಂಥವ್ರನ್ನ ಸಮಾಜ ದ್ರೋಹಿಗಳವರು ಇನ್ಕ್ಲೂಡಿಂಗ್ ಬಾಬಾ ರಾಮದೇವ್ ದೊಡ್ಡ ಮನುಷ್ಯ ಇದ್ದಾನೆ ಅವನ ಹೆಸರು ಎತ್ಕೋಬಾರ್ದು ಅವ್ರನ್ನ ಸಿಕ್ಕಿರಿ ಅವ್ರ ಕಾಲಿ ನಮಸ್ಕಾರ ಮಾಡ್ತೀನಿ ಯಾಕಂದರೆ ಈಸ್ ಎ ವಂಡರ್ಫುಲ್ ಯೋಗ ಥೆರಪಿಸ್ಟ್ ಬಟ್ ಈಸ್ ನಾಟ್ ಎ ಡಾಕ್ಟರ್ ಈಸ್ ಚೀಟಿಂಗ್ ದ ಓಲ್ ಸೊಸೈಟಿ ಬೈ ಈಸ್ ಡ್ರಗ್ಸ್ ನಾನು ಕ್ಯಾನ್ಸರಿಗೆ ಕ್ಯೂರ್ ಮಾಡ್ತೀನಿ ಅಂತ ಅವನು ಆಯುರ್ವೇದ ಡಾಕ್ಟ್ರ್ ಅಲ್ಲ ಹೋಮಿಯೋಪತಿ ಡಾಕ್ಟ್ರು ಅಲ್ಲ ಆಲೋಪತಿ ಡಾಕ್ಟ್ರು ಅಲ್ಲ ಇವನ್ನ ಕ್ವಾಕ್ ಅಂತೀವಿ ನಾವು ಇಂಥ ಕ್ವಾಕ್ಸಿಂದ ಏನು ಮಾರಬೇಡಿ ದಯವಿಟ್ಟು ಮಾಡಿದ್ರೆ ಏನು ನಮ್ಮ ಮೆಡಿಸನಿಗೆ ಬೆಲೆ ಇಲ್ವಾ ಅಂತ ನೀವು ಮಾತಾಡ್ತೀರಿ ನಾವು ಅದಕ್ಕೂ ಗೌರವ ಕೊಡ್ತೀವಿ ಯಾವುದೋ ಒಂದು ಕ್ಯಾನ್ಸರ್ಗೆ ಆಗಬಂತು ಟೈಪ್ಸ್ ಆಫ್ ಕ್ಯಾನ್ಸರ್ ಹೇಳಿದ್ರಂತೂ ನೀವು ಸುಸ್ತು ತೊಡೆದು ಹೋಗ್ತೀರಿ ಎಷ್ಟು ವೆರೈಟಿ ಇರ್ತವೆ ಆ್ಯಂಡ್ ನಾವು ಹೆಂಗೆ ಡಯಾಗ್ನೋಸ್ ಮಾಡ್ತೀವಿ ಒಂದು ಗಂಟೆ ಇಲ್ಲಿ ಲಿಂಫ್ ಅಂತ ಅದು ಅದಗಳೇ ಅದನ್ನು ನೋಡಿ ತರಕಾರಿ ನನಗೆ ಗೊತ್ತಾಗುತ್ತೆ ಇದು ಕ್ಯಾನ್ಸರೋ ಟಿ ಬಿನೋ ಬೇರೆನೋ ನನ್ನ ಮುಟ್ಟಿದ್ರೆ ಗೊತ್ತಾಗುತ್ತೆ ಯಾಕಂದ್ರೆ ನನಗೆ ಕೈ ಇಸ್ ಟ್ರೈಂಡ್ ಅದಾದಮೇಲೆ ನನಗೆ ಅಷ್ಟೇ ಭರವಸೆ ನಂಬಿಕೆ ಇದ್ರೂ ಕೂಡ ಒಂದು ನೀಡ್ ಹಾಕಿಸ್ತೀನಿ ಪೆಥಾಲಜಿಸ್ಟ್ ಹತ್ರ ಎಫ್ ಎನ್ ಎ ಸಿ ಫೈನ್ ನೀಡ್ಲ್ ಆಸ್ಪಿರೇಷನ್ ಸೈಟಾಲಜಿ ಅವನ ಮೈಕ್ರೋಸ್ಕೋಪ್ನ ನೋಡಿ ಇಡ್ತಾನೆ ಯಾಕೆ ಯಾವ ಟೈಪ್ ಕ್ಯಾನ್ಸರ್ ಇದು ಪ್ಯಾಪರಿ ಕ್ಯಾನ್ಸರ ಥೈರಾಯ್ಡ್ನಾಗಾದರೆ ಅನ ಪ್ಲಾಸ್ಟಿಕ್ ಕ್ಯಾನ್ಸರ್ ಇಷ್ಟು ಸರಳ ಇದೆ ಅದನ್ನು ನಿಮ್ಗೆ ಹೇಳ್ತಾಯಿದ್ರಿ ಬಟ್ ಜನಗಳಿಗೆ ಪಾಪ ಕಷ್ಟ ಏನಂದರೆ ಇರೋದು ಒಂದು ಕೆದ್ವಾಯಿ ಹೊರಗಡೆ ಹೋಗಿ ಅಂತ ನಿಮ್ಮ ಸಾಕಷ್ಟು ದುಡ್ಡು ಖರ್ಚಾಗ್ಬಿಡುತ್ತೆ ಬಡವರಿಗೆ ನಾನು ಒಂದು ಹೇಳ್ತೀನಿ ಗೌರ್ಮೆಂಟ್ ಆಸ್ಪಿಟ್ಲ್ಗಳನ್ನ ಈ ಆಳಿಸ್ಬೇಡಿ ನಾನು ಮೂರು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ಐದು ವರ್ಷ ಬೋರಿಂಗು ಐದು ವರ್ಷ ಜಯನಗರ ಜನರಲ್ ಆಸ್ಪಿಟಲ್ಲು ಒಂದು ಹದಿನೈದು ವರ್ಷ ಕೆಂಪೇಗೌಡ ಹಾಸ್ಪಿಟಲ್ ಪ್ರೈವೇಟ್ ಆಸ್ಪಿಟಲ್ ಸಾಕಷ್ಟು ಚೆನ್ನಾಗಿ ಟ್ರೀಟ್ ಮಾಡಿದ್ದೀನಿ ನಾನು ಮೂವತ್ತು ಸಾವಿರಕ್ಕೂ ಹೆಚ್ಚು ಆಪ್ರೇಷನ್ ಮಾಡಿದ್ದೀನಿ ಒಂದೇ ರಾತ್ರಿ ಹತ್ತು ಜನ ಹುಡುಗರು ಹೊಟ್ಟೆಯಿಂದ ಬುಲೆಟ್ ತೆಗೆದಿದ್ದಾರೆ ಸರ್ಜನ್ ಅದಕ್ಕೆ ಇಷ್ಟು ಕಾನ್ಫಿಡೆಂಟಾಗಿ ಮಾತಾಡ್ತೀವಿ ದಯವಿಟ್ಟು ಅನ್ಕ್ವಾಲಿಫೈಡ್ ಪೀಪಲ್ಸನ್ನು ನಾವು ಕ್ವಾಕ್ಸ್ ಅಂತೀವಿ ಅವ್ರು ಆಯುರ್ವೇದ ಇರಲಿ ಹೋಮಿಯೋಪತಿ ಕ್ವಾಲಿಫೈಡ್ ಡಾಕ್ಟರ್ಸ್ ಇದ್ದಾರೆ ಹೋಮಿಯೋಪತಿ ಒಳಗೂ ಇದ್ದಾರೆ ರುದ್ರೇಶ್ ಇದ್ದಾರೆ ನಮ್ಮ ಶಿಕ್ಷಿಕೆ ನಮ್ಮ ಕ್ಯಾನ್ಸರ್ ಸೊಸೈಟಿ ಒಳಗಿದ್ದಾರೆ ಬೇಕಾದಷ್ಟು ಜನ ಹಂಗೆ ನಿಮ್ಮ ಆಯುರ್ವೇದ ಒಳಗೆ ಇಲ್ಲಿ ರಾಜೇಶಗರದಾಗಿದ್ದಾರೆ ಎಲ್ಲರ ಹೆಸರು ಹೇಳೋದು ಬೇಕಿಲ್ಲ ಈ ರೀತಿ ಇರೋವಾಗೆ ದಯವಿಟ್ಟು ಕ್ವಾಲಿಫೈಡ್ ಡಾಕ್ಟರ್ ಹತ್ರ ಹೋಗಿ ಅದು ಇಂಪಾರ್ಟೆಂಟು ವಾರ್ನಿಂಗ್ ಸೈನ್ಸ್ ಎರಡು ಹೇಳಿದೆ ಪರ್ಸಿಸ್ಟೆಂಟ್ ಕಾಫ್ ಯಾಕೋ ತಿಮ್ಮಿದ ತಕ್ಷಣ ರಕ್ತ ಬಂತು ಕಫದೊಳಗೆ ಟಿ ಬಿ ಇರ್ಬೋದು ಅಂದರೆ ಕ್ಯಾನ್ಸರ್ ಇರ್ಬೋದು ಯಾವುದೋ ಒಂದು ಮಗುಗೆ ದಿನಾ ಮೂಗುನ ಸೋರುತ್ತೆ ನಮ್ಮ ಹಳ್ಳಿ ಕಡೆ ಮೂಗು ಬೆದ್ರ್ಬಿಟ್ಟದೆ ಅಂತ ಸಗಣಿ ಮುಗಿ ತೋರಿಸ್ತಿರ್ತೀರ ದಯವಿಟ್ಟು ಕರ್ಕೊಂಬಂದು ಒಂದು ಪೆರಿಪೆರಲ್ಲಿ ಸ್ಪಿಯರ್ ಮಾಡಿದರೆ ಮಗು ಬ್ಲಡ್ ಕ್ಯಾನ್ಸರಾ ಅಥವಾ ಬ್ಲೀಡಿಂಗ್ ಡಿಸಾರ್ಡ್ರ ಅಂತ ನನಗೆ ಗೊತ್ತಾಗುತ್ತೆ ಇವತ್ತು ನೆನಪಿದೆ ಪಿ ಯು ಸಿ ಹುಡುಗ ನಮ್ಮೂರನೇ ಹುಡುಗ ಕ್ಯಾನ್ಸರ್ ಡಿಟೆಕ್ಟ್ ಆಗಿ ಬ್ಯಾಪ್ಸಿ ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿ ವಾಸಿ ಮಾಡಿಸಿದ್ದೀನಿ ಅವ್ನು ಮದುವೆಯಾಗಿ ಎರಡು ಮಕ್ಕಳಿದ್ದಾರೆ ಈಸ್ ಅನ್ ಆಫೀಸರ್ ಟುಡೇ ಈ ಎಕ್ಸಾಂಪಲ್ಗಳು ಯಾಕೆ ಕೊಡ್ತೀವಿ ಅಂದರೆ ನಿಮಗೆ ಒಂದು ಭರವಸೆ ಬರಲಿ ಅಂತ ಸುಮ್ಮನೆ ಏನೋ ಡಾಕ್ಟರ್ ಕೂತ್ಕೊಂಡು ಮುಳ್ಳಡೆ ಹೊಡಿತಾವನೆ ಅನ್ಕೋಬೇಡಿ ನಾವು ವಿರ್ ಆಲ್ ಹೈಲಿ ಕ್ವಾಲಿಫೈಡ್ ಪೀಪಲ್ಸ್ ಸಾಮಾಜಿಕ ಕಳಕಳಿ ಇರುವಂಥ ಡಾಕ್ಟ್ರುಗಳು ನಾವು ಅದಕ್ಕೆ ನನ್ನ ಮಾತಿಗೆ ಗೌರವ ಜಾಸ್ತಿ ಅಂತ ಹೇಳುದು ಇನ್ನೊಂದು ನಾನು ಭಾಳದ್ರ ನೆಲ್ಮಂಗಿಲ್ಲ ನಂದೇ ರಿಲೇಟಿವ್ ಅಜ್ಜಿ ಇಲ್ಲಿ ಇಷ್ಟು ತಪ್ಪ ಟ್ಯೂಮರ್ ನೋಡಿ ತಕ್ಷಣ ಕಣ್ಣಿ ಕಾಣುತ್ತೆ ನೀವು ಬಚ್ಚಾಣ ಯಾರಿಗೊಬ್ಬರಿಗೆ ಇಷ್ಟು ತಪ್ಪ ಟ್ಯೂಮರ್ ಇರ್ತದೆ ಹಾಗೆ ಕೈ ಹಾಕ್ಬಿಡೋಣ ಅನಿಸ್ತದೆ ನಮ್ಮ ಡಾಕ್ಟ್ರುಗಳಿಗೆ ಪಾಪ ಅವ್ರಿಗೆ ಗೊತ್ತೇ ಅಲ್ಲಿ ನೋವಿಲ್ಲ ಬಿಡಿ ಡಾಕ್ಟ್ರೆ ಇದು ನೋವಿಲ್ಲ ಬಿಡಿ ಡಾಕ್ಟ್ರೆ ಬಲಗಡೆ ಬಂದಿದೆ ಅದೃಷ್ಟಕ್ಕೆ ಬಂದಿದೆ ದಯವಿಟ್ಟು ಇವನ್ನೆಲ್ಲ ಮರೆತು ಬಿಡಿ ಯಾವುದೇ ಒಂದು ಗಡ್ಡೆ ಅದು ಕ್ಯಾನ್ಸರ್ ಆಗುತ್ತೆ ಇಲ್ಲೋ ಅಂತ ನನಗೆ ಗೊತ್ತಾಗುತ್ತೆ ಮೈ ನಾಲೆಡ್ ನೀವು ನಮ್ಮ ಹತ್ರ ಬನ್ನಿ ತುಂಬ ಜನಕ್ಕೆ ಇಲ್ಲೊಂದು ಗಟ್ಟು ಇಲ್ಲೊಂದು ಗಟ್ಟು ಇಲ್ಲೊಂದು ಗಂಟು ಇವತ್ತು ಮೂರು ಪೇಷಂಟ್ ಬಂದಿದ್ದರು ಅವು ಮಲ್ಟಿಪಲ್ ಲೈಫೋಮ್ ಅಂತೀವಿ ನ್ಯೂರೋಫೈಬ್ರೋಮಾ ಅಂತೀವಿ ನನ್ನ ಭಾಷೆಯಲ್ಲಿ ಹೂಮ ಅಂದರೆ ಕ್ಯಾನ್ಸರ್ ಅಲ್ಲ ಬಿನೈನ್ ಕ್ಯಾನ್ಸರ್ನಲ್ಲಿ ಎರಡು ವೆರೈಟಿ ಇದ್ದಾವೆ ಬಿನೈನ್ ಆ್ಯಂಡ್ ಮೆಲಿಗ್ನೆಂಟ್ ಬಿನೈನ್ ಅಂದರೆ ಅಲ್ಲೇ ಇರುತ್ತೆ ಅದೇನು ತೊಂದರೆ ಕೊಡಲ್ಲ ಮೆಲಿಗ್ನೆಂಟ್ ಅಂದರೆ ಇಲ್ಲಿರೋ ಗಡ್ಡೆ ಬ್ಲಡ್ ಸೇ ಕಿತ್ಕೋತದೆ ಬ್ಲಡ್ ವೆಸಲ್ಲಿ ಹೋಗ್ಬಿಟ್ಟು ಸೀದಾ ಬ್ರೈನ್ಗೆ ಹೋಗುತ್ತೆ ಒಂದು ಎರಡು ದಿನ ಆದಮೇಲೆ ಫಿಟ್ಸ್ ಬರುತ್ತೆ ಇನ್ನೊಂದು ಹಿಂಗೆ ಆಗಿ ಹೋಗಿ ಲಿವರಿ ಸೇರಿಕೊಳ್ಳುತ್ತೆ ಇಷ್ಟು ದಪ್ಪ ಲಿವರ್ ಕೂತ್ಕೋತದೆ ಇಂಥವ್ರು ಸೆಕೆಂಡ್ರೀಸ್ ಅಂತೀವಿ ಇದು ಪ್ರೈಮರಿ ಅಲ್ಲಿಗೆ ಸೆಕೆಂಡ್ರಿ ಹೋಗುತ್ತೆ ಸೆಕೆಂಡ್ರಿ ಹೋಯ್ತು ಅಂದರೆ ಅವರು ಐದು ವರ್ಷಕ್ಕಿಂತ ಜಾಸ್ತಿ ಬದುಕೋದಿಲ್ಲ ಸೊ ಯಾಕೆ ನಿಮ್ಗೆಲ್ಲೇ ಒಂದು ಗಂಟೆ ಇರಲಿ ನೀವು ನಮ್ಮ ಹತ್ರ ಬಂದು ನಾನು ಎಷ್ಟೋ ಸಾರಿ ಹೇಳ್ತೀನಿ ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಅಂತ ಇರಬೇಡಿ ನೀವು ನಮ್ಮ ಹತ್ರ ಬಂದರೆ ಒಂದು ಎಂಡೋಸ್ಕೋಪಿ ಮಾಡ್ತೀನಿ ನಿಮ್ಮ ಚಟ್ರದಲ್ಲಿ ಇಷ್ಟು ತಪ್ಪ ಕ್ಯಾನ್ಸರ್ ಕಾರ್ಸಿನೊಮ್ಮಾ ಅಂತ ಸ್ಟಮಕ್ ಅಂತೀವಿ ಮೊನ್ನೆ ಮೂವತ್ತ್ಮೂರು ವರ್ಷದ ಹುಡುಗ ನಮ್ಮ ಅಶ್ವಥ್ ನಾರಾಯಣ್ ಡ್ರೈವರು ಬರ್ತಾನೆ ಎಂಡೋಸ್ಕೋಪಿ ಹಾಕ್ತೀನಿ ಇಷ್ಟು ತಪ್ಪ ಕ್ಯಾನ್ಸರ್ ಕೂತಿದೆ ಮುಗಿತು ಒಂದು ಕತೆ ಅವನ ಜೀವನ ಮುಗೀತು ಎದುರಿಸ್ತಾ ಇಲ್ಲ ನಾನು ಅರ್ಲಿ ಡಿಟೆಕ್ಷನ್ ಆದರೆ ನಿಮಗೆ ಕ್ಯೂರ್ ಇದೆ ಇವತ್ತು ಕಿದ್ವಾ ಇದೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಅನ್ಫಾರ್ಚುನೇಟ್ಲಿ ರಶ್ ಜಾಸ್ತಿ ಏನು ಮಾಡೋಕ್ಕಾಗಲ್ಲ ಪ್ರೈವೇಟ್ನಾಗಿದ್ದಾವೆ ನಿಮ್ಮ ದುಡ್ಡು ಇನ್ಶೂರೆನ್ಸ್ ಇದ್ದರೆ ಪ್ರೈವೇಟ್ನಾಗ ಬೇಕಾ ಎಸ್ ಸಿ ಜಿ ಇದೆ ಇಂಥ ಬೇಕಾದಷ್ಟಿದ್ದಾವೆ ಶಂಕರ ಇದೆ ಭಾಳ ಇದ್ದಾವೆ ಬಟ್ ಏನಂದರೆ ನೀವು ಆಸ್ತಿ ಹೋದರೂ ಪರವಾಗಿಲ್ಲ ಜೀವ ಉಳಿಬೇಕು ಅದಕ್ಕೋಸ್ಕರವಾಗಿ ದಯವಿಟ್ಟು ಆರೋಗ್ಯದ ವಿಚಾರಕ್ಕೆ ಬಂದಾಗ ಹಣ ಹೋದರೂ ಪರವಾಗಿಲ್ಲ ಬೇಗ ಡಿಟೆಕ್ಷನ್ ಮಾಡಿಕೊಂಡು ಬೇಗ ಟ್ರೀಟ್ಮೆಂಟ್ ಮಾಡಿ ಆ್ಯಂಡ್ ಕ್ಯಾನ್ಸರ್ ಥೆರಪಿ ಅಂತೇಳಿದನೇ ಬರೀ ಆಪ್ರೇಷನ್ ಅಲ್ಲ ಮಲ್ಟಿ ಮೊಡಾಲಿಟಿ ಟ್ರೀಟ್ಮೆಂಟ್ ಅಂತೀವಿ ನಾವು ದಯವಿಟ್ಟು ನೆನ್ಪಿಡಿ ಕೆಲವರಿಗೆ ರೇಡಿಯೇಷನ್ ಕೊಡ್ತೀವಿ ತುಂಬ ಜನ ಎದುರು ಕೊಡ್ತಾರೆ ಕರೆಂಟ್ ಕೊಟ್ಬಿಡ್ತಾರೆ ಅಂತ ಕರೆಂಟ್ ಅಲ್ಲ ರೇಡಿಯೇಷನ್ ಕೀಮೊಥೆರಪಿ ಒಂದೊಂದು ಇಂಜೆಕ್ಷನ್ ಅರವತ್ತು ಸಾವಿರ ರೂಪಾಯಿ ಇದೆ ಹೆದರ್ಕೋಬೇಡಿ ಯಾವುದೋ ಒಂದು ಲಯನ್ಸ ರೋಟ್ರನ್ನು ನಿಮಗೆ ಸಹಾಯ ಮಾಡ್ತಾರೆ ಒಟ್ಟು ಕ್ಯಾನ್ಸರ್ ನಮ್ಮಲ್ಲಿ ಮಲ್ಟಿ ಮೊಡಾಲಿಟಿ ಟ್ರೀಟ್ಮೆಂಟ್ ಅಂತೀವಿ ಒಂದು ಸರ್ಜರಿ ರೇಡಿಯೋಥೆರಪಿ ಕೀಮೊಥೆರಪಿ ಆ್ಯಂಟೀರಿಯರ್ ಆ್ಯಂಡ್ ಪೋಸ್ಟೀರಿಯರ್ ಕೀಮೊಥೆರಪಿ ಸೈಕೋಥೆರಪಿ ಹಾರ್ಮೋನ್ ಥೆರಪಿ ಇಷ್ಟು ಟ್ರೀಟ್ಮೆಂಟ್ ಇದೆ ನಿಮ್ಮ ಜೀವ ಉಳಿಸ್ಬೇಕಾದ್ರೆ ನಾವು ಇಷ್ಟು ಜನ ಸೇರಿ ಟ್ರೈ ಮಾಡ್ತೀವಿ ಆದ್ದರಿಂದ ದಯವಿಟ್ಟು ನಮ್ಮ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಯಾರು ಏನೇ ಹೇಳಲಿ ನೀವು ವಿಜ್ಞಾನವನ್ನು ನಾನು ವೈಜ್ಞಾನ ಪರಿಷತ್ತಿನ ಹುಲಿಕಲ್ ಅವರ ಆರ್ಗನೈಸೇಷನ್ನ ರಾಜ್ಯದ ಉಪಾಧ್ಯಕ್ಷ ಇದ್ದೀನಿ ವಿಜ್ಞಾನವನ್ನು ಹೇಳಲಿಕ್ಕೆ ನನಗೆ ಹೆಮ್ಮೆ ಅನಿಸುತ್ತೆ ಯಾರಾದರೂ ಅವೈಜ್ಞಾನಿಕವಾಗಿ ಮಾತನಾಡಿದರೆ ಏನೋ ಬೂಟಾಟಿಕೆ ದೇವ ಹಿಡ್ದೋದೆ ಇದರಿಂದ ಮಂತ್ರ ಹಾಕಿ ಬಂದ್ಬಿಟ್ಟದೆ ಅಂದರೆ ವಿ ಕಂಡಮಿಟ್ ವಿಜ್ಞಾನ ವಿಜ್ಞಾನನೇ ದಯವಿಟ್ಟು ಈ ನಮ್ಮ ವಿಜ್ಞಾನ ಸಂಸ್ಥೆಯಿಂದ ಮೊನ್ನೆ ತಾನೇ ಮಂಡಿ ಒಳಗೆ ಒಂದು ಕಾರ್ಯಕ್ರಮ ಮಾಡಿದೋ ಸಾಕಷ್ಟು ಕಡೆ ಕಾರ್ಯಕ್ರಮ ಮಾಡ್ತಾ ಇರ್ತೀವಿ ಸೊ ಅದರಿಂದ ದಯವಿಟ್ಟು ಕ್ಯಾನ್ಸರ್ ಅಂದರೆ ಅಷ್ಟೇ ಕತೆ ಅನ್ಕೋಬೇಡಿ ಕ್ಯಾನ್ಸರ್ ಇಸ್ ಕ್ಯೂರಬಲ್ ಪ್ರೊವೈಡೆಡ್ ಇಟ್ ಇಸ್ ಡಿಟೆಕ್ಟೆಡ್ ಅರ್ಲಿ ಅನ್ನೋ ಒಂದು ಇದನ್ನು ಒಂದು ಹುಣ್ಣಿರುತ್ತೆ ಎಲ್ಲೋ ಕೈ ಮೇಲೆ ಹುಣ್ಣು ಹುಳ ಬಿದ್ದಿರುತ್ತೆ ಅದಕ್ಕೆ ನಾವು ಚಿಕ್ಕ ಹುಡುಗ್ರ ಬೈಯೋರು ನಿನ್ನ ಕೈ ಹುಳ ಬಿಳ ಅಂತ ನಿಜವಾಗೂ ನಾನು ನೋಡಿದ್ದೀನಿ ಹುಳ ಅಂದರೆ ಏನಂದರೆ ಇಷ್ಟು ತಪ್ಪ ಟ್ಯೂಮರು ಅದರೊಳಗೆ ಉತ್ತು ಥರ ತೂತಿರುತ್ತೆ ನೊಣ ಬಂದು ಕೂತ್ಕೊತದೆ ನೊಣಿನ ಮರಿಗಳು ಅದರೊಳಗೆ ಪಿದ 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 ನೀವು ಲೆಟ್ರಿನ್ ಮಳೆಗಾಲದಲ್ಲಿ ನೋಡ್ತಿರಲ್ಲ ಬಿಳಿ ಹುಳ ಮ್ಯಾಗಾಟ್ಸ್ ಅಂತೀವಿ ನಾವು ಅವೆಲ್ಲ ಬಿಡ್ತಾವೆ ಸೊ ಇದೊಂದು ಸಾಕಷ್ಟು ನೋಡಿರ್ತೀವಿ ಅದರಿಂದ ನಮ್ಮ ಮಾತಿನಲ್ಲಿ ವಿಶ್ವಾಸ ಇಟ್ಟು ಕ್ಯಾನ್ಸರ್ ಇದ್ರೆ ದಯವಿಟ್ಟು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಒಳಗಾಗಿ ಥ್ಯಾಂಕ್ ಯು ಸರ್